ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜಮುಖಿ. ತುಮಕೂರು ಜಿಲ್ಲೆಯ, ತುಮಕೂರು ನಗರದ ಹಾಗೂ ರಾಜ್ಯದ, ದೇಶದ ಎಲ್ಲರಿಗೂ ಕೂಡ ಮುಂಬರುವ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬಂಧುಗಳೇ, ನನ್ನ ಒಂದೆರಡು ಮಾತು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಚಾನಲಲ್ಲಿ ಮಾತಾಡ್ತಾ ಇದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ನನ್ನ ತಲೆ ಮೇಲೆ ಇರಲಿ. ಬಂಧುಗಳೇ, ನೋಡಿ, ತುಮಕೂರು ಟೌನ್ಹಾಲ್ ಸರ್ಕಲ್ ಏನಿದೆಯೋ ಅಲ್ಲಿ ಎಡಭಾಗದಲ್ಲಿ ನೋಡಿ, ಆ ಟೈಲ್ಸ್ ಎಲ್ಲ ಏರುಪೇರಾಗಿದೆ. ನಾನು ಇದಕ್ಕೆಲ್ಲ ಆವಾಗವಾಗ ಆ ಯೂಟ್ಯೂಬ್ನಲ್ಲಿ ಹಾಕ್ತಾ ಇರ್ತೀನಿ, ಯಾರೂ ಕೂಡ ಗಣನೆಗೆ ತಗೊತಾ ಇಲ್ಲ. ನಮ್ಮ ಮಹಾನಗರ ಪಾಲಿಕೆಯವರಾಗಿರ್ಬೋದು, ಇಲ್ಲ ನಮ್ಮನ್ನಾಳುವ ರಾಜಕಾರಣಿಗಳಾಗಿರ್ಬೋದು, ಯಾರೂ ಕೂಡ ತಲೆನೇ ಕೆಡಿಸ್ಕೊಂತ ಇಲ್ಲ. ಈ ಕಡೆ ಬಲಭಾಗಕ್ಕೆ ಬಂದರೆ ಎಂಪ್ರೆಸ್ ಸ್ಕೂಲ ಮೂಲೆ, ಅಲ್ಲಿ ಕೆಲವೆಲ್ಲ ಹೋಟೆಲ್ಗಳು, ಅಂಗಡಿಗಳು, ಯಾವುದೋ ಸಣ್ಣ ಪುಟ್ಟ ಎಲ್ಲ ಪೆಟ್ಟಿ ಅಂಗಡಿ ಇಟ್ಟಿದ್ದಾರೆ. ಅಲ್ಲೂ ಕೂಡ ಎಲ್ಲ ಕಿತ್ತು ಕಿತ್ತು ಆಚೆ ಎದ್ದಿದ್ದಾವೆ. ಅದಾದ ಮೇಲೆ ಈ ಒಂದು ಹೊಸ ಬಸ್ ಸ್ಟ್ಯಾಂಡು ಮೊದಲೇನಿತ್ತು, ಎದುರುಗಡೆ ಒಂದು ರೋಡ್ ಹೋಗುತ್ತೆ, ಹಳೆ ಬಸ್ ಸ್ಟ್ಯಾಂಡು ಅಂದರೆ ನಂದಿ ಸೈಕಲ್ ಸ್ಟ್ಯಾಂಡ್ ಕಡೆಗೆ, ಅಲ್ಲೂ ಅಷ್ಟೇ ಆ ಟೈಲ್ಸ್ ಎಲ್ಲ ಎದ್ದಿದ್ದಾವೆ. ಅದ್ರ ಜೊತೆಗೆ ಕೆನರಾ ಬ್ಯಾಂಕ್ BSNL ಪಕ್ಕ, ಅಲ್ಲೂ ಕೂಡ ಟೈಲ್ಸ್ ಎಲ್ಲ ಇದ್ದಾವೆ. ಅಲ್ಲಿ ಬಿಡಿ, ಅಲ್ಲಿ ಹೆಂಗಾಗಿದೆ ಅಂತಂದರೆ ಯಾರಾದರೂ ನೀರು ಮತ್ತೊಂದು ಏನಾದರೂ ಕ್ಲೀನ್ ಮಾಡೋಕ್ಕೋ ಇಲ್ಲ ಮಳೆಗಿಳೆ ಬಂತು ಅಂದರೆ ಸುಮ್ಮನೆ ಒಂದು ಟೈಲ್ಸ್ ಮೇಲೆ ಕಾಲಿಟ್ಟರೆ ಸಾಕು, ಪಛಾರ್ ಅಂತ ಹೇಳ್ಬಿಟ್ಟು ನಮ್ಮ ಬಟ್ಟೆಗೆಲ್ಲ ಸಿಡಿದೋಗುತ್ತೆ. ಬಂಧುಗಳೇ, ಟೈಲ್ಸ್ ಬಂದೋಬಸ್ತಾಗಿಲ್ಲ. ಸ್ಮಾರ್ಟ್ ಸಿಟಿ ಅವರು ಸ್ಮಾರ್ಟ್ ಸಿಟಿ ಅಂತ ಅವ್ರು ಹೇಳ್ಕೊಂತ ಇದ್ದಾರೆ ಅಷ್ಟೇ, ಸಾರ್ವಜನಿಕರು ಒಪ್ತಾ ಇಲ್ಲ. ಅವ್ರ ಸ್ಮಾರ್ಟ್ ವ್ಯವಸ್ಥೆನ ಎಲ್ಲ ಹದಗೆಡಿಸ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಅನ್ನೋ ಉದ್ದೇಶನೇ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ತಾವು ದಯಮಾಡಿ ಇನ್ನು ಮುಂದೆ ಆದರೂ ಯಾವಾಗ ಟೈಲ್ಸ್ಗಳನ್ನು ಮತ್ತೆ ರೀಪ್ಲೇಸ್ ಮಾಡ್ತೀರಾ, ಇಲ್ಲ ರೀವರ್ಕ್ ಮಾಡ್ತೀರಾ, ಅದನ್ನು ನಮಗೆ ಸಾರ್ವಜನಿಕವಾಗಿ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ. ತಾವು ದಯಮಾಡಿ ನನ್ನ ಮಾತಿಗೆ ನೀವು ಸವಿಸ್ತಾರವಾಗಿ ಉತ್ತರ ಕೊಡಬೇಕಾಗಿ ನಾನು ಬೊಗಸೆ ಒಟ್ಟಿ ತಮ್ಮನ್ನು ಬೇಡ್ಕೊತಾ ಇದ್ದೀನಿ. ಮಹಾನಗರ ಪಾಲಿಕೆಯವರೇ, ಆಯುಕ್ತರೇ, ಜಿಲ್ಲಾಧಿಕಾರಿಯವರೇ, ತಮ್ಮ ತಮ್ಮ ಕೆಲಸದ ಬಗ್ಗೆ ನಿಗಾ ವಹಿಸಿಕೊಂಡು ಈ ಒಂದು ಸಾರ್ವಜನಿಕವಾಗಿ ಓಡಾಡಲಿಕ್ಕೆ ತೊಂದರೆ ಇಲ್ದಂಗೆ ಮಾಡಿಕೊಡ್ತೀರಾ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಮನಸಾರೆ ನಂಬಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.